ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದ್ರೊಳಗೆ ಏನದ, ನಾನು ಶೇಂಗಾ ಪುಟಾಣಿ ಹಾಕ್ಲಾರ್ದ ಬರೀ ಬೇಳೆ ಚಟ್ನಿ ಪುಡಿ ಹೆಂಗೆ ಮಾಡೋದು ಅನ್ನೋದನ್ನ ತೋರಿಸ್ಲಿಕತ್ತೀನಿ. ನಾ ಇಲ್ಲಿ ಏನು ತೊಗೊಂಡಿನಿ ಅಂದ್ರೆ ಈ ಅಳತಿಲೆ ಎಲ್ಲ ತೊಗೊಂಡಿ ನಾನು. ಈ ಒಂದು ವಾಟ್ಗಾದ್ಲೆ ನೀವು ಯಾವ್ದು ಅಳತಿ ತೊಗೋತೀರಿ ಅದ್ರ ಪ್ರಕಾರನ ಎಲ್ಲ ತೊಗೋಬೇಕಾಗ್ತದೆ. ಇದ್ರಲ್ಲೇ ಒಂದು ಏನದ, ನಾ ಇಲ್ಲಿ ಕಡ್ಲಿ ಬೇಳೆ ತೊಗೊಂಡಿನಿ. ಇದು ನೋಡ್ರಿ, ಕಡ್ಲಿ ಬೇಳೆ, ಒಂದು ಕಡ್ಲಿ ಬೇಳೆ ತೊಗೊಂಡಿನಿ ಒಂದು ವಾಟ್ಗ. ಆಮೇಲೆ ಏನದ, ಕಾಲು ವಾಟ್ಗ ತೊಗರಿ ಬೇಳೆ ತೊಗೊಂಡಿನಿ. ಕಾಲು ವಾಟ್ಗ ಏನದ ಉದ್ದಿನ ಬ್ಯಾಳಿ, ಉದ್ದಿನ ಕಾಳು ತೊಗೊಂಡಿನಿ. ಇಲ್ಲೇ ಬ್ಯಾಳಿದ್ರೆ ಬ್ಯಾಳಿನೂ ತೊಗೋಬೋದು. ಮತ್ತು ಅರ್ಧ ವಾಟ್ಗ ಏನದ ಇಲ್ಲೇ ಹೆಸರು ಬ್ಯಾಳಿ ತೊಗೊಂಡಿನಿ ನೋಡ್ರಿ. ಇಲ್ಲಿ ನೋಡ್ರಿ, ಹೆಸರು ಬ್ಯಾಳಿ, ಕಡ್ಲಿ ಬ್ಯಾಳಿ, ತೊಗರಿ ಬ್ಯಾಳಿ ಮತ್ತು ಏನದ ಇದು ಉದ್ದಿನ ಬ್ಯಾಳಿ. ಒಂದು ಹಿಡಿಯಷ್ಟಿಲ್ಲೇ ಮೆಣಸಿನ್ಕಾಯಿ ತೊಗೊಂಡಿನಿ. ಇಲ್ಲೇನದ 2 ಗಿಟ್ಗ ನಾನು ಒಣ ಕೊಬ್ಬರಿ ತೊಗೊಂಡಿನಿ. ಇದೆಲ್ಲ ಅಳತಿ ಪ್ರಕಾರ ಅಂದ್ರೆ ಇದು ಒಣ ಕೊಬ್ಬರಿ ಸ್ವಲ್ಪ ಜಾಸ್ತಿ ಇದ್ರೆ ಚಟ್ನಿ ಪುಡಿ ರುಚಿ ಆಗ್ತಂತ ಹೇಳಿ 2 ಗಿಟ್ಗ ತೊಗೊಂಡಿನಿ. ಇದು ನೋಡ್ರಿ, ಚಟ್ನಿ ಪುಡಿ ಹಾಕ್ಲಿಕ್ಕೆ ಇಲ್ಲಿ ಮಸಾಲೆ ಏನು ತೊಗೊಂಡಿನಿ ಅಂತಂದ್ರೆ ಈ ಚಮಚದಲ್ಲೇ ನಾನು 2 ಚಮಚ ಹವಿಜ ತೊಗೊಂಡಿನಿ, 1 ಚಮಚ ಜೀರಿಗೆ ತೊಗೊಂಡಿನಿ. ಇದೇನದ ಕರಣಿ ಹಿಂಗದ, ಮತ್ತು ಇದು ಒಂದು ಅರ್ಧ ಚಮಚದಷ್ಟು ಮೆಂತೆ ಕಾಳು ತೊಗೊಂಡಿನಿ, ಮತ್ತು 1 ಚಮಚ ಎಳ್ಳು ತೊಗೊಂಡಿನಿ. ಇದು ಒಂದು 2-3 ಎಸಳು ಕರಿಬೇವು ತೊಗೊಂಡಿನಿ. ಇದನ್ನೆಲ್ಲ ಏನದ ಮೊದಲೇ ಎಣ್ಣೆ ಹಾಕಿ ಹುರ್ಕೊಂಡು ಈಗೆಲ್ಲಾನು. ಇಲ್ಲಿ ನೋಡ್ರಿ, ಗ್ಯಾಸ್ ಹತ್ತಿಸಿ ನಾ ಬಾಣಲೆ ಇಟ್ಟಿನಿ. ಇದೇನ ಸ್ವಲ್ಪ ದಪ್ಪ ತಳದ ಇಟ್ಕೊಂಡ್ರೆ ಚಲೋ ಆಗ್ತದೆ, ಅಂದ್ರೆ ಅವು ಹೊತ್ತಂಗಿಲ್ಲ ಇವೆಲ್ಲ ಕಾಳುಗಳು. ಹಿಂಗಾಗಿ ಇದನ್ನ ಬಾಣಲೆ ದಪ್ಪ ತಳದ ಇಟ್ಕೊಂಡಿನಿ. ಇದಕ್ಕೇನದ ಮೊದಲಿಗೆ ಕಡ್ಲಿಬೇಳೆ ಹಾಕೋಣ. ಇದೇನದ ಸಣ್ಣ ಉರಿ ಒಳಗೆ ಕೆಂಪಗೆ ಹುರ್ಕೋಣ ಅಂತ ನಿಧಾನಾಗಿ ಹುರ್ಕೊಂಡ್ರೆ ಚಟ್ನಿ ಪುಡಿ ಅಂದ್ರೆ ಘಮ ಘಮ ಆಗ್ತದೆ. ಈಗ ಕಡ್ಲಿಬೇಳೆ ಅಂದ್ರೆ ಸ್ವಲ್ಪ ಕಲರ್ ಚೇಂಜ್ ಆಗ್ಲಿಕತ್ತಾವ. ಇಷ್ಟ ಆತಂದ್ರೆ ಉಳ್ದದ್ ಬ್ಯಾಳಿ ಎಲ್ಲಾನು ಏನದ ಇದಕ್ಕೆ ಹಾಕೊಂಡು ಅಷ್ಟು ಒಮ್ಮೆಲೆ ಹುರ್ಕೋಬಹುದು. ಅಂದ್ರೆ ಕಡ್ಲಿಬೇಳೆ ಸ್ವಲ್ಪ ಲೇಟ್ ಆಗ್ತಾವಂತ ಅವ್ನ ಮೊದ್ಲು ಒಂದು ಸ್ವಲ್ಪ ಕೆಂಪಾಗೋರ್ಗು, ಚೂರು ಕೆಂಪಾಗೋರ್ಗು ಹುರ್ಕೊಂಡ್ರೆ ಅದ್ರ ಜೊತೆ ಇವು ಮತ್ತೆ ಚಲೋತ್ನಂಗೆ ಕೆಂಪಾಗ್ತಾವ. ಈಗ ಉಳ್ದದ್ದೇನದ ಎಲ್ಲ ಬ್ಯಾಳಿ ಹಾಕೊಂಡು ಇದಕ್ಕೆ. ಇದು ನೋಡ್ರಿ, ಎಲ್ಲ ಹಾಕೊಳಕತ್ತೀನಿ ನಾನು. ಹೆಸರು ಬ್ಯಾಳಿ ಮತ್ತು ಉದ್ದಿನ ಬ್ಯಾಳಿ, ಆಮೇಲೆ ಏನದ ತೊಗರಿ ಬ್ಯಾಳಿ ಎಲ್ಲ ಹಾಕೊಂಡಿನಿ. ಇವನೇನದ ಎಲ್ಲಾನು ಚಲೋ ಹೊತ್ತಂಗೆ ಕೈ ಆಡ್ಸ್ಕೊಂಡು ಇವು ಉಳ್ದದ್ದು ಏನದ ಜಲ್ದಿ ಕೆಂಪಾಗ್ತಾವೆ. ಕಡ್ಲಿ ಬ್ಯಾಳಿನ ಸ್ವಲ್ಪ ಕೈ ಹಿಡಿತಾವ, ಅದಕ್ಕೆ ಅದನ್ನ ಮೊದ್ಲು ಒಂದು ಸ್ವಲ್ಪ ಹುರ್ಕೊಂಡು ಆಮೇಲೆ ಅಷ್ಟು ಹಾಕೊಂಡು ಹುರ್ಕೋಬೇಕಾಗ್ತದೆ ಕೆಂಪಗೆ. ಈಗ ನೋಡ್ರಿ, ಕಾಳೆಲ್ಲ ಏನದ ಒಂದ ಸಮ ಕೆಂಪಾಗ್ಯಾವ. ಅಂದ್ರೆ ಬಿಡ್ಲಾರ್ದ ಕೈ ಆಡ್ಸಿದ್ರೆ ಒಂದ ಸಮ ಕೆಂಪಾಗ್ತಾವ. ಈಗ ಏನದ ಒಂದು ತಾಟಿಗೆ ತಕೊಳ್ಳೋಣ. ಈಗ ಅದ ಬಾಣಲೆಗೆ ಏನದ ಒಂದು ಸೌಟ್ನಷ್ಟು ಎಣ್ಣೆ ಹಾಕೊಳಕತ್ತೀನಿ.
ಈಗ ಇದಕ್ಕೇನದ ಒಣ ಮೆಣಸಿನ್ಕಾಯಿ ಹಾಕೋಣ. ನಾ ಇಲ್ಲೇ ಮುರ್ಕೊಂಡಿನಿ, ಅಂದ್ರೆ ಕೈ ಆಡ್ಸ್ಲಿಕ್ಕೆ ಚಲೋ ಆಗ್ತದೆ ಅಂತ ಹೇಳಿ ಮುರಿದಿಟ್ಕೊಂಡಿನಿ. ಎಣ್ಣೆ ಒಳಗೆ ಏನದ ಇದನ್ನ ಹುರ್ಕೋಣ ಮೆಣಸಿನ್ಕಾಯಿನ. ಮೆಣಸಿನ್ಕಾಯಿ ನೋಡ್ರಿ, ಎಣ್ಣೆ ಒಳಗೆಲ್ಲ ಏನವ ಚಲೋತ್ ನಿಂಗೆ ಹುರಿದಾವ, ಅಂದ್ರೆ ದಪ್ಪಾಗ್ಯಾವ. ಈಗ ಇವನೇನದ ಒಂದು ಪ್ಲೇಟಿಗೆ ತಕೊಳ್ಳೋಣ. ಈಗ ನೋಡ್ರಿ, ನಾ ಕರೆದದ್ದು ಮೆಣಸಿನ್ಕಾಯಿ ಎಲ್ಲ ತಕೊಂಡಿನಿ. ಈಗ ಎಣ್ಣೆದ ಇನ್ನೊಂದು ಸ್ವಲ್ಪ ಏನದ ಇನ್ನೊಂದು ಚಮಚದಷ್ಟು ಎಣ್ಣೆ ಹಾಕ್ಲಿಕತ್ತೀನಿ. ಈಗ ಇದಕ್ಕೆ ಇವು ಮಸಾಲೆ ಏನವ ಹಾಕೋಣ. ಮೊದ್ಲಿಗೆ ಏನದ ಕರಿಬೇವು ಹಾಕ್ಲಿಕತ್ತೀನಿ ನಾನು. ಈಗ ಇದು ಮಸಾಲೆನ ಜೀರಿಗೆ, ಹವೀಜ, ಎಳ್ಳು, ಮೆಂತೆ ಮತ್ತು ಇಂಗು ಅಷ್ಟು ಹಾಕ್ಲಿಕತ್ತೀನಿ ಈಗ ಇದಕ್ಕೆ. ಏನದ ಎಣ್ಣೆಗೆಲ್ಲ ಕೆಂಪಾದ್ಮೇಲೆ ಇಲ್ಲಿ ಒಣ ಕೊಬ್ಬರಿ ಏನದ ನಾನು ಹೆರಿದಿಟ್ಕೊಂಡಿನಿ ಎಲ್ಲಾನು. 2 ಗಿಟಗಾಯಿನ ತೊಗೊಂಡಿದ್ದೆ. ಈಗ ಈ ಕೊಬ್ಬರಿ ಏನದ ಇದಕ್ಕೆ ಹಾಕ್ಲಿಕತ್ತೀನಿ. ಎಲ್ಲ ಏನದ ಇನ್ನು ಚಲೋತ್ನಂಗೆ ಹುರ್ಕೊಂಡು ಕೊಬ್ಬರಿ ಎಲ್ಲಾನು. ನೀವು ಕೊಬ್ಬರಿ ಇದ್ರಾಗ ಚಲೋತ್ನಂಗೆ ಹುರ್ಕೊಳ್ಳೋದ್ರಿಂದ ಏನದ ಚಟ್ನಿ ಪುಡಿ ಸ್ವಲ್ಪ ದಿವ್ಸ ತಡೀತದೆ. ಭಾಳ ದಿವಸ ಅಂದ್ರೆ ಭಾಳ ಅಂದ್ರೆ 15 ದಿವ್ಸದ ಮಾಡ್ಕೊಂಡ್ರೆ ಸಾಕಾಗ್ತದೆ. ಭಾಳ ದಿವಸ ಆದ್ಮೇಲೆ ಏನಾಗ್ತದೆ, ಕಣಿ ಹಾರ್ತದೆ ಮತ್ತು ರುಚಿ ಟೇಸ್ಟ್ ಹೋಗ್ಬಿಡ್ತದೆಲ್ಲ. ಹಿಂಗಾಗಿ ಒಂದು 15 ದಿವ್ಸ ತನಕ ಮಾಡ್ಕೊಂಡ್ರೆ ಮತ್ತೆ ಫ್ರೆಶ್ ಆಗಿ ಮಾಡ್ಕೋಬಹುದು. ಈ ಕೊಬ್ಬರಿ ಹುರಿದಿದ್ರೆ ಕಮಟ್ ಆಗಂಗಿಲ್ಲ. ಹಿಂಗಾಗಿ ಇದ್ರೊಳಗೆ ಕೊಬ್ಬರಿ ಏನದ ಚಲೋತ್ನಂಗೆ ಹುರ್ಕೊಂಡಿದ್ರೊಳಗೆ. ಇಲ್ಲೇ ಕೊಬ್ಬರಿ ಏನದ ಎಲ್ಲ ಹುರಿದದ ಮತ್ತು ಕಲರ್ ಚೇಂಜ್ ಆಗ್ಯದ ನೋಡ್ರಿ, ಕೆಂಪು ಬಣ್ಣಕ್ಕೆ ಬಂದದ. ಈಗ ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಈ ಬುಟ್ಟಿ ಒಳಗೆ ಇದನ್ನ ಬಿಡ್ತೀನಿ. ಈ ಬುಟ್ಟಿ ಬಿಸಿಗೆ ಇನ್ನೊಂದು ಸ್ವಲ್ಪ ಹುರಿತದ. ಇಲ್ಲೇ ಒಂದು ಜಾರ್ ತೊಗೊಂಡಿನಿ. ಈ ಜಾರ್ಗೆ ಏನದ ಮೆಣಸಿನ್ಕಾಯಿ ಹುರ್ಕೊಂಡಿರ್ತೀವಲ್ಲ ಇವನ್ನ ಹಾಕೊಳಕತ್ತೀನಿ ನಾನು. ಇಲ್ಲೇ ಒಂದು ಸ್ವಲ್ಪ ಬೆಲ್ಲ ಹಾಕೊಳಕತ್ತೀನಿ, ಒಂದು ಕರಣಿ ಅಷ್ಟು. ಕಲ್ಲುಪ್ಪು ಹಾಕೊಳ್ಳೋಣ. ಇದು ನೋಡ್ರಿ, ಒಂದು ತೊಳೆಯಷ್ಟು ಹುಣಸೆ ಹಣ್ಣು ಹಾಕೊಳಕತ್ತೀನಿ ನಾನು. ಮೊದ್ಲಿಗೆ ಏನದ ಇದನ್ನ ಪುಡಿ ಮಾಡ್ಕೊಂಬರ್ತೀನಿ, ಆಮೇಲೆ ಉಳಿದು ಸಾಮಾನು ಹಾಕೊಂಡು ಪುಡಿ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ ಎಲ್ಲ ಇಷ್ಟು ಸಣ್ಣಾಗಿದೆ. ಈಗ ಇದಕ್ಕೆ ಏನದ ಕೊಬ್ಬರಿದೇನದ ಮಿಶ್ರಣ ಅದನ್ನ ಹಾಕೋಣ. ಇದು ನೋಡ್ರಿ, ಕೊಬ್ಬರಿದೇನದ ಇದಕ್ಕೆ ಹಾಕೊಳಕತ್ತೀನಿ ನಾನು. ಇದು ಕೊಬ್ಬರಿ ಮೆಣಸಿನ್ಕಾಯಿ ಎಲ್ಲ ಏನದ ಪುಡಿ ಮಾಡ್ಕೊಂಡು ಇದನ್ನೇನದ ಇದೇ ಬುಟ್ಟಿಗೆ ತೊಗೊಳಕತ್ತೀನಿ ನಾನು. ಮೆಣಸಿನ್ಕಾಯಿ ತೊಗೊಂಡು ತಕ್ಕದ ಬುಟ್ಟಿಗೆನೆ ಹಾಕೊಳಕತ್ತೀನಿ.
ಈಗ ಮಿಕ್ಸರ್ ಜಾರ್ಗೇನದ ಇವು ಹುರಿದ ಬ್ಯಾಳಿ ಇರ್ತಾವಲ್ಲ, ಇವನ್ನ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ ಈಗ.
ಇದು ನೋಡ್ರಿ, ಬ್ಯಾಳಿ ಎಲ್ಲ ಇಷ್ಟು ಸಣ್ಣ ಮಾಡ್ಕೊಂಬಂದಿ ನಾನು. ಚೂರು ತರಿ ತರಿಯಾಗಿದ್ರೆ ಚಲೋ ಆಗ್ತದೆ. ಈಗ ಇದೇನದ ಈ ಬುಟ್ಟಿಗೆ ತಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡು ಇನ್ನೊಮ್ಮೆ ಮಿಕ್ಸರ್ ಮಾಡ್ಕೊಂಡ್ಬಿಟ್ರೆ ಎಲ್ಲ ಏಕತ್ರಾಗಿ ಚಲೋ ಆಗ್ತದೆ ಚಟ್ನಿ ಪುಡಿ. ಇದನ್ನು ಹಾಕೊಳಕತ್ತೀನಿ ಇದಕ್ಕೆ. ಇದನ್ನೆಲ್ಲ ಏನದ ಮಿಕ್ಸ್ ಮಾಡ್ಕೊಂಡು ಚಲೋ ನಂಗೆ.
ಇದನ್ನೆಲ್ಲ ಏನದ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಡಿನಿ. ಈಗ ನಿಮ್ಗೆ ಏನದ ಉಪ್ಪು ಖಾರ ಏನಾರ ಕಡಿಮೆ ಅನ್ಸಿದ್ರೆ ಈಗ ಇನ್ನೊಮ್ಮೆ ಹಾಕೊಂಡಿದ್ರೊಳಗೆ ಮಿಕ್ಸ್ ಮಾಡಿ ಮಿಕ್ಸರ್ ಮಾಡಿಬಿಟ್ರೆ ನಿಮಗೆಲ್ಲ ಏಕತ್ರ ಆಗ್ತದೆ. ಈಗ ಇದನ್ನ ಇನ್ನೊಮ್ಮೆ ಏನದ ಮಿಕ್ಸರ್ ಮಾಡ್ಕೊಂಬರ್ತೀನಿ. ನೋಡ್ರಿ, ಎಲ್ಲಾನು ಪುಡಿನ ಮಿಕ್ಸರ್ ಮಾಡ್ಕೊಂಬಂದಿನಿ. ಅಷ್ಟು ತೆಗೆದು ಚಲೋತ್ನಂಗೆ ಕೈ ಆಡಿಸ್ಬಿಟ್ರೆ ನಿಮ್ಗೆ ಚಟ್ನಿ ಪುಡಿ ರೆಡಿ ಆಗ್ತದೆ. ಮತ್ತು ನೋಡ್ರಿ, ಎಲ್ಲಾನು ಮಿಕ್ಸರ್ಗೆ ಹಾಕೊಂಬಂದ್ಮೇಲೆ ಹಿಂಗೆ ಆಗ್ತದೆ. ನಿಮ್ಗೆ ಒಣ ಒಣ ಅನ್ಸಿದ್ರೆ ಮತ್ತೊಂದು ಸ್ವಲ್ಪ ಎಣ್ಣೆ ಕಾಸಿ ಹಾಕೊಂಡ್ರೆ ಚಲೋ ಆಗ್ತದೆ. ಇಲ್ಲಾನು ಎಣ್ಣೆ ಜಾಸ್ತಿ ಹಾಕಿ ಹುರ್ಕೊಂಡಿನಿ, ಮತ್ತೇನದ ಕೊಬ್ಬರಿನೂ ಜಾಸ್ತಿ ಹಾಕಿನಿ, ಒಣ ಕೊಬ್ಬರಿ ಅದ್ರೊಳಗೂ ಎಣ್ಣೆ ಇರ್ತದೆ. ಹಿಂಗಾಗಿ ಎಷ್ಟು ಚಲೋ ಬಂದದ ನೋಡ್ರಿ. ಹಿಂಗೆ ಮುದ್ದು ಮುದ್ದೆ ಆಗಿತ್ತಂದ್ರೆ ತಿನ್ಲಿಕ್ಕೂ ಭಾಳ ಟೇಸ್ಟ್ ಅನಿಸ್ತದೆ ಚಟ್ನಿ ಪುಡಿ. ಮತ್ತು ಭಾಳ ದಿವ್ಸ ತಡೀತದೆ, ರುಚಿ ಹಂಗೆ ಇರ್ತದೆ. ನಿಮ್ಗೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಅನ್ನಕ್ಕಾತು, ಚಪಾತಿಗಾತು, ಇಡ್ಲಿ, ದೋಸೆ ಎಲ್ಲಾದ್ರ ಮೇಲೂ ಇದನ್ನೇನಾದ್ರು ನೀವು ಹಾಕೊಂಡು ತಿನ್ಬೋದು. ಮತ್ತು ಪೌಷ್ಟಿಕ ಇರ್ತದೆ. ಎಲ್ಲ ಬೇಳೆ ಕಾಳುಗಳು ಇರೋದ್ರಿಂದ ಸಣ್ಣ ಮಕ್ಕಳಿಗೂ ಸತ್ಯಕ್ಕೆ ನೀವು ಈ ಚಟ್ನಿ ಪುಡಿ, ತುಪ್ಪ, ಚಪಾತಿ ಹಾಕಿ ಡಬ್ಬಿ ಕೊಡ್ಬೋದು.
ನೋಡಿದ್ರೆಲ್ಲ ರುಚಿಯಾದ ಮತ್ತು ಪೌಷ್ಟಿಕವಾದ ಬೇಳೆ ಚಟ್ನಿ ಪುಡಿ ಮಾಡೋದು. ನಿಮ್ಮ ಮನೆಯೊಳಗೂ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.